ದಾಂಡೇಲಿಯಲ್ಲಿ ನಡೆದ ರಿಪಬ್ಲಿಕ್ ಕಪ್ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಸತತ ಮೂರನೇ ಬಾರಿಗೆ ಗೆಲುವು ದಾಖಲಿಸಿದ ಪೊಲೀಸ್ ತಂಡ. ಗಣರಾಜ್ಯೋತ್ಸವದ ನಿಮಿತ್ತ ದಾಂಡೇಲಿ ನಗರಸಭೆಯ ಆಶ್ರಯದಡಿ ನಗರದ ಡಿಎಫ್ಎ ಮೈದಾನದಲ್ಲಿ ಆಯೋಜಿಸಲಾಗಿದ್ದ ಮುಕ್ತ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಪೊಲೀಸ್ ಇಲಾಖೆಯ ಕ್ರಿಕೆಟ್ ತಂಡ ಜಯಭೇರಿ ಬಾರಿಸಿ ಸತತ ಮೂರನೇ ಬಾರಿ ಗೆಲುವು ದಾಖಲಿಸುವ ಮೂಲಕ ಇತಿಹಾಸ ನಿರ್ಮಿಸಿದೆ. ದಾಂಡೇಲಿ ಗ್ರಾಮೀಣ ಪೊಲೀಸ್ ಠಾಣೆಯ ಪಿಎಸ್ಐ ಕೃಷ್ಣ ಅರಕೇರಿಯವರ ನಾಯಕತ್ವದ ತಂಡ ಅಂತಿಮ ಪಂದ್ಯದಲ್ಲಿ ಹೆಸ್ಕಾಂ ಕಾರ್ಯನಿರ್ವಾಹಕ ಅಭಿಯಂತರರಾದ ಪುರುಷೋತ್ತಮ್ ಮಲ್ಯ ಅವರ ಸಾರಥ್ಯದ ಪ್ರಬಲ ಹೆಸ್ಕಾಂ ತಂಡವನ್ನು ಮಣಿಸಿ ಗೆಲುವಿನ ನಗೆ ಬೀರಿದೆ. ದಾಂಡೇಲಿಯ ಸ್ಟಾರ್ ಕ್ರಿಕೆಟಿಗ ಸತೀಶ್ ಅವರ ಸವ್ಯಸಾಚಿ ಆಟ, ಚಿನ್ಮಯ್ ಪತ್ತಾರ್ ಅವರ ಸಿಡಿಲಬ್ಬರದ ಬ್ಯಾಟಿಂಗ್, ಸ್ಪಿನ್ ಮಾಂತ್ರಿಕ ಗೋವಿಂದ ಅವರ ಅಮೋಘ ಬೌಲಿಂಗ್, ಪಿಎಸ್ಐ ಕೃಷ್ಣ ಅರಕೇರಿಯವರ ಕಪ್ತಾನನ ಜವಾಬ್ದಾರಿಯುತವಾದ ಆಟ, ಗೋಪಾಲ್ ಅವರ ಆಲ್ರೌಂಡರ್ ಪ್ರದರ್ಶನ, ಇಮ್ರಾನ್ ಅವರ ಶಿಸ್ತಿನ ಆಟ, ಇದರ ಜೊತೆಯಲ್ಲಿ ತಂಡದ ಎಲ್ಲ ಆಟಗಾರರ ಪರಿಪೂರ್ಣ ಪ್ರದರ್ಶನದಿಂದ ಪೊಲೀಸ್ ತಂಡ ಗೆಲುವಿನ ನಗೆ ಬೀರಿದೆ. ಅದೇ ರೀತಿ ಹೆಸ್ಕಾಂ ತಂಡವು ಪುರುಷೋತ್ತಮ್ ಮಲ್ಯ ಅವರ ನಾಯಕತ್ವದಲ್ಲಿ ವೀರೋಚಿತ ಪ್ರದರ್ಶನವನ್ನು ನೀಡಿ ಕ್ರೀಡಾಭಿಮಾನಿಗಳಿಗೆ ಕ್ರೀಡಾ ರಸದೌತಣವನ್ನು ನೀಡಿ ಗಮನ ಸೆಳೆದಿದೆ.
ಗಿಲಿ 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 ಹೊಕ್ಕಳಕ್ಕ. ಗಿಲಿ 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 ಹೊಕ್ಕಳಕ್ಕ. ಗಿಲಿ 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 ಹೊಕ್ಕಳಕ್ಕ. How is the Josh? How is the Josh?